ಬಸವ ಸಾಗರ ಅಣೆಕಟ್ಟನ್ನು ಹಿಂದೆ ನಾರಾಯಣಪುರ ಅಣೆಕಟ್ಟು ಎಂದು ಕರೆಯಲಾಗುತ್ತಿತ್ತು, ಇದು ಭಾರತದ ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಅಣೆಕಟ್ಟು. ಇದು ವಶಪಡಿಸಿಕೊಳ್ಳುವ ಜಲಾಶಯವನ್ನು ಬಸವ ಸಾಗರ ಎಂದು ಕರೆಯಲಾಗುತ್ತದೆ ಮತ್ತು ಮೂವತ್ತೇಳು ಒಂಬೈನೂರ ಅರವತ್ತೈದು ಟಿಎಂಸಿಎಫ್ಟಿ ಒಂದು ಸೊನ್ನೆ ಏಳು ಐದು ಕೆಎಂ ಮೂರು ಒಟ್ಟು ಶೇಖರಣಾ ಸಾಮರ್ಥ್ಯವನ್ನು ಹೊಂದಿದೆ, ಜೊತೆಗೆ ಮೂವತ್ತು ಐದು ಟಿಎಂಸಿಎಫ್ಟಿ ಸೊನ್ನೆ ಎಂಬತ್ತೈದು ಕಿಲೋಮೀಟರ್ ಮೂರು ನೇರ ಸಂಗ್ರಹಣೆಯನ್ನು ಹೊಂದಿದೆ. ಪೂರ್ಣ ಜಲಾಶಯದ ಮಟ್ಟವು ನಾನೂರ ತೊಂಬತ್ತೆರಡು ಇಪ್ಪತ್ತೈದು ಮೀಟರ್ ಎಂಎಸ್ಎಲ್ ಆಗಿದೆ ಮತ್ತು ಕನಿಷ್ಠ ಡ್ರಾ ಡೌನ್ ಮಟ್ಟವು ನಾನೂರ ಎಂಬತ್ತೊಂದು ಆರು ಮೀಟರ್ ಎಂಎಸ್ಎಲ್ ಆಗಿದೆ. ಇದು ನೀರಾವರಿಗಾಗಿ ಮಾತ್ರ ಉದ್ದೇಶಿಸಲಾದ ಏಕ ಉದ್ದೇಶದ ಯೋಜನೆಯಾಗಿತ್ತು, ಆದರೆ ಕೆಳಮಟ್ಟದ ವಿದ್ಯುತ್ ಉತ್ಪಾದನೆ ಮತ್ತು ಕುಡಿಯುವ ನೀರಿನ ಪರಿಗಣನೆಗಳು ಅದರ ನಿರ್ವಹಣೆಗೆ ಪ್ರವೇಶಿಸುತ್ತವೆ. ಅಣೆಕಟ್ಟು ಇಪ್ಪತ್ತೊಂಬತ್ತು ಮೀಟರ್ ಎತ್ತರ ಮತ್ತು ಹತ್ತು ಆರುನೂರ ಮೂವತ್ತೇಳು ಕಿಲೋಮೀಟರ್ ಆರು ಆರುನೂರ ಹತ್ತು ಮೈಲಿ ಉದ್ದ ಮತ್ತು ನೀರಿನ ಬಿಡುಗಡೆಗಾಗಿ ಮೂವತ್ತು ಗೇಟ್ಗಳನ್ನು ಹೊಂದಿದೆ. ಇಪ್ಪತ್ತೆರಡು ಸ್ಪಿಲ್ವೇ ಗೇಟ್ಗಳು ಅಣೆಕಟ್ಟಿನಲ್ಲಿವೆ. ಇದು ರೂ. ಪೂರ್ಣಗೊಳಿಸಲು ಐವತ್ತು ನಲವತ್ತೆಂಟು ಕೋಟಿ ರೂಪಾಯಿ. ಅಣೆಕಟ್ಟಿನಲ್ಲಿ ಮೂವತ್ತು ಸ್ಪಿಲ್ವೇ ಗೇಟ್ಗಳನ್ನು ನಿರ್ಮಿಸಲಾಗಿದೆ. ಈ ಪ್ರತಿಯೊಂದು ಸ್ಪಿಲ್ವೇ ಗೇಟ್ಗಳು ಓಗಿ ಪ್ರಕಾರದವು. ಇದು ಸಾಮಾನ್ಯ ಮತ್ತು ಮೂಲಭೂತ ವಿನ್ಯಾಸವಾಗಿದ್ದು, ಅಣೆಕಟ್ಟಿನ ಹಿಂದಿನಿಂದ ಹೆಚ್ಚುವರಿ ನೀರನ್ನು ನಯವಾದ ಇಳಿಜಾರಿನ ಕೆಳಗೆ ನದಿಗೆ ವರ್ಗಾಯಿಸುತ್ತದೆ. ಇವುಗಳನ್ನು ಸಾಮಾನ್ಯವಾಗಿ ಓಜಿ ಕರ್ವ್ ಅನ್ನು ಅನುಸರಿಸಿ ವಿನ್ಯಾಸಗೊಳಿಸಲಾಗಿದೆ. ಹೆಚ್ಚಾಗಿ, ಅಣೆಕಟ್ಟು ಮತ್ತು ಸ್ಥಳಾಕೃತಿಯನ್ನು ರಕ್ಷಿಸಲು ಅವುಗಳನ್ನು ಕಾಂಕ್ರೀಟ್ನೊಂದಿಗೆ ಕೆಳಭಾಗದಲ್ಲಿ ಮತ್ತು ಬದಿಗಳಲ್ಲಿ ಜೋಡಿಸಲಾಗುತ್ತದೆ. ಅಣೆಕಟ್ಟು ವಿಜಯಪುರದ ಸಂಸದೀಯ ಕ್ಷೇತ್ರದ ಅಡಿಯಲ್ಲಿ ಬರುತ್ತದೆ ಮತ್ತು ಇದನ್ನು ಮಣ್ಣಿನ, ಗುರುತ್ವಾಕರ್ಷಣೆ ಮತ್ತು ಕಲ್ಲಿನ ನಿರ್ಮಾಣದ ಪ್ರಕಾರ ಎಂದು ವರ್ಗೀಕರಿಸಲಾಗಿದೆ. ಇದು ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು ರಲ್ಲಿ ಪೂರ್ಣಗೊಂಡಾಗ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕು, ಯಾದಗಿರಿ ಜಿಲ್ಲೆಯ ಶಹಾಪುರ ಮತ್ತು ಶೋರಾಪುರ ತಾಲೂಕುಗಳು, ಬಿಜಾಪುರ ಜಿಲ್ಲೆಯ ಸಿಂದಗಿ ಮತ್ತು ಇಂಡಿ ತಾಲೂಕುಗಳು ಮತ್ತು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ಮತ್ತು ದೇವದುರ್ಗ ತಾಲೂಕುಗಳಲ್ಲಿ ನಾಲ್ಕು ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ನೀರಾವರಿಗೆ ನೀರು ಒದಗಿಸಿತು. ಬಸವ ಸಾಗರ ಜಲಾಶಯವನ್ನು ಅದರ ಮೇಲಿನ ಜಲಾಶಯವಾಗಿ ಬಳಸಿಕೊಂಡು ಸುಮಾರು ಎರಡು ಸೊನ್ನೆ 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 ಎಂಇಜಿಎಡಬ್ಲ್ಯೂಎಟಿಟಿ ಸಾಮರ್ಥ್ಯದ pumped hydroelectric energy storage P H E S ಸ್ಥಾವರವನ್ನು ಸ್ಥಾಪಿಸಬಹುದು. ಅಣೆಕಟ್ಟಿನ ಕೆಳಭಾಗದಲ್ಲಿ, ಐದು ಟಿಎಂಸಿಎಫ್ಟಿ ಶೇಖರಣಾ ಸಾಮರ್ಥ್ಯದ ಕೆಳಭಾಗದ ಜಲಾಶಯವನ್ನು ಸುಮಾರು ಅರವತ್ತು ಮೀಟರ್ ನೀರನ್ನು ಬಳಸಿಕೊಳ್ಳಬಹುದು. ಪಿಎಚ್ಇಎಸ್ ಸ್ಥಾವರವು ಹಗಲಿನಲ್ಲಿ ಸೌರ ಮತ್ತು ಪವನ ವಿದ್ಯುತ್ ಸ್ಥಾವರಗಳಿಂದ ಉತ್ಪತ್ತಿಯಾಗುವ ಹೆಚ್ಚುವರಿ ಶಕ್ತಿಯನ್ನು ಸಂಗ್ರಹಿಸಲು ಮತ್ತು ರಾತ್ರಿ ಸಮಯದಲ್ಲಿ ಬಳಕೆಗೆ ಲಭ್ಯವಾಗುವಂತೆ ಕಡಿಮೆ ವೆಚ್ಚದ ವಿಧಾನವಾಗಿದೆ. ಮಳೆಗಾಲದಲ್ಲಿ ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಪ್ರವಾಹದ ನೀರಿನ ಹರಿವನ್ನು ಬಳಸಿಕೊಂಡು ಗಣನೀಯ ಪ್ರಮಾಣದ ದ್ವಿತೀಯ ಜಲವಿದ್ಯುತ್ ಅನ್ನು ಉತ್ಪಾದಿಸಬಹುದು. ಐದು ಟಿಎಂಸಿಎಫ್ಟಿ ಶೇಖರಣೆಯೊಂದಿಗೆ ಡೌನ್ಸ್ಟ್ರೀಮ್ ಅಣೆಕಟ್ಟು ಎರಡು ಸೊನ್ನೆ ಸೊನ್ನೆ ಎಂಇಜಿಎಡಬ್ಲ್ಯೂಎಟಿಟಿ ಜಲವಿದ್ಯುತ್ ಸಾಮರ್ಥ್ಯವನ್ನು ಹೊಂದಿದ್ದು, ಮಾನ್ಸೂನ್ ಋತುವಿನಲ್ಲಿ ಪ್ರವಾಹದಿಂದ ದ್ವಿತೀಯ ವಿದ್ಯುತ್ ಉತ್ಪಾದಿಸಬಹುದು.
ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ರಲ್ಲಿ, ಎರಡು ನೀರಾವರಿ ಗೇಟ್ಗಳು ಭಾಗಶಃ ವಿಫಲವಾದವು. ಎರಡು ಸಾವಿರದ ಐದು ರಲ್ಲಿ, ಅಣೆಕಟ್ಟಿನ ಒಂದು ಗೇಟ್ನ ಕುಸಿತವು ಸಂಭವಿಸಿತು ಮತ್ತು ತುರ್ತು ಕ್ರಮಗಳು ಪರಿಣಾಮಕಾರಿಯಾಗುವ ಮೊದಲು ಒಂದು ಲಕ್ಷ ಕ್ಯೂಸೆಕ್ಗಳಷ್ಟು ನೀರನ್ನು ಬಿಡುಗಡೆ ಮಾಡಲಾಗುತ್ತಿತ್ತು. ಅಕ್ಟೋಬರ್ ಆರು ರಂದು ಬೆಳಿಗ್ಗೆ ಗೇಟ್ ತೆರೆದುಕೊಂಡಿತು ಮತ್ತು ಒಂಬತ್ತು ರ ಮಧ್ಯಾಹ್ನದ ವೇಳೆಗೆ ಹೆಚ್ಚಿನ ನೀರಿನ ಹರಿವನ್ನು ನಿಲ್ಲಿಸಲಾಯಿತು. ಪರಿಣಾಮ ಬಸವಸಾಗರ ಜಲಾಶಯ ಹಲವು ಮೀಟರ್ ಕುಸಿದಿದೆ. ಏಪ್ರಿಲ್ ಎರಡು ಸಾವಿರದ ಹನ್ನೊಂದು ರಲ್ಲಿ, ತಮ್ಮ ಬೆಳೆ ನಷ್ಟದ ಭಯದಿಂದ ರೈತರು ನಾರಾಯಣಪುರ ಅಣೆಕಟ್ಟಿನಲ್ಲಿ ಪ್ರತಿಭಟನೆ ನಡೆಸಿದರು ಮತ್ತು ಕಡಿಮೆ ಮಳೆ ಮತ್ತು ಒಳಹರಿವಿನ ಕಾರಣದಿಂದ ಅಧಿಕಾರಿಗಳು ಬಿಡುಗಡೆಯನ್ನು ಸ್ಥಗಿತಗೊಳಿಸಿದ ನಂತರ ನೀರು ಬಿಡುವಂತೆ ಸಿಬ್ಬಂದಿಯನ್ನು ಒತ್ತಾಯಿಸಿದರು. ಮುಂಚಿನ ವರ್ಷಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳು, ಉದಾಹರಣೆಗೆ ಏಪ್ರಿಲ್ ಎರಡು ಸಾವಿರದ ಐದು ರಲ್ಲಿ ಹೆಚ್ಚಿನ ಸಂಖ್ಯೆಯ ಪೊಲೀಸರು ರೈತರು ನೀರನ್ನು ಬಿಡದಂತೆ ತಡೆದರು. ಆಗಸ್ಟ್ ಎರಡು ಸಾವಿರದ ಹದಿಮೂರು ರಂತೆ, ಯೋಜನೆಯು ಅಂದಾಜು ಮೂವತ್ತೊಂದು. ನಾಲ್ಕು ಏಳು T E R A M E G A C O U L O M B ಸಾಮರ್ಥ್ಯವನ್ನು ಹೊಂದಿದೆ.